ಪ್ರತಿ ಮನೆ ಮನೆ ಶುದ್ಧ ಕುಡಿಯುವ ನೀರು ನೀಡುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದಿಂದ ರೂಪಿತವಾದ ಜಲಜೀವನ್ ಮಿಷನ್ ಕುಡಿಯುವ ನೀರಿನ ಕಾಮಗಾರಿ ಯೋಜನೆಗೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಾಮಗಾರಿ ತೀವ್ರ ಕಳಪೆಯಾಗಿದೆ. ಶೀಘ್ರವೇ ಗುಣಮಟ್ಟದ ಕಾಮಗಾರಿ ನಡೆಸಬೇಕು, ಇಲ್ಲವಾದರೆ ಪ್ರತಿಭಟನೆ ಉಗ್ರ ಸ್ವರೂಪವನ್ನ ಪಡೆಯಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಿವಲ್ದಹಳ್ಳಿ ಗ್ರಾಮದಲ್ಲಿ ಸದ್ಯ ಪ್ರಗತಿಯಲ್ಲಿರುವ ಜೆಜೆಎಂ ಟ್ಯಾಂಕ್ ವಾಲುತ್ತಿರುವ ಬಗ್ಗೆ ಗ್ರಾಮಸ್ಥರು ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಯ್ಯ, ಸರ್ಕಾರ ಜನರಿಗೆ ಒಳಿತು ಮಾಡುವ ಹಿನ್ನೆಲೆಯಲ್ಲಿ ಇಂತಹ ಮಹತ್ವಪೂರ್ಣ ಯೋಜನೆಯನ್ನ ರೂಪಿಸಿದ್ದಾರೆ. ಆದರೆ ಇಲಾಖೆಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಟ್ಯಾಂಕ್ ಕಳಪೆಯಿಂದ ಕೂಡಿದೆ. ಇಷ್ಟಾದರೂ ಗುತ್ತಿಗೆದಾರ ಮಾತ್ರ ಉಡಾಫೆಯಿಂದ ವರ್ತಿಸುವ ಮೂಲಕ ನಾನು ಎಷ್ಟೋ ಜನಪ್ರತಿನಿಧಿಗಳನ್ನ ನೋಡಿರುವೆ ಎಂಬ ದುರ್ವರ್ತನೆ ನಿಜಕ್ಕೂ ಹೇಳತೀರದು. ಶಾಸಕರು ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿ ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಬೇಕು. ಬೇಕಾಬಿಟ್ಟಿ ರಸ್ತೆಗಳನ್ನು ಅಗೆದು ಮೂರು ತಿಂಗಳಾದರೂ ಕೂಡ ಕಾಮಗಾರಿ ನಡೆಸಿಲ್ಲ. ಈ ಗುತ್ತಿಗೆದಾರನ ಕಪ್ಪು ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಎಂದರು.
ಈ ಜಲ್ ಜೀವನ್ ಮಿಷನ್ ಅಲ್ಲಿ ಟ್ಯಾಂಕ್ ಮಾಡ್ಬೇಕಾದ್ರೆ ನಾವು ಪ್ರತಿದಿನ ವೀಕ್ಷಣೆ ಮಾಡ್ತಾ ಇದ್ದು, ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಕ್ಯೂರಿಂಗ್ ಮಾಡೋಕ್ಕೆ ನೀರು ಹಾಕಿ ಅಂದರೆ ಅವರು ಬರ್ತಕ್ಕಂಥ ಕಂಟ್ರಾಕ್ಟರ್ ಉಡಾಪೆಯಿಂದ ಉತ್ತರ ಹೇಳಿ ನಾವು ಮಾಡ್ತೀವಿ, ನಾನು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಕನಿಷ್ಠ ಅಂದ್ರೆ ಒಂದು ಅರ್ಧ ಅಡಿ ವೇರಿಯೇಷನಲ್ಲಿ ವಾಲ್ತಾ ಇದೆ ಸರ್. ಈಗ ಟ್ಯಾಂಕು ನೀರು ಬಿಡೋದಕ್ಕಿಂತ ಫಸ್ಟೇ ವಾಲ್ತಾ ಇದೆ. ಅಲ್ಲಿ ಏನಾಗಿದೆ, ಪಕ್ಕದಲ್ಲೇ ರಸ್ತೆ ಇದೆ, ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರು ಪ್ರತಿನಿತ್ಯ ಓಡಾಡ್ತಾ ಇರ್ತಾರೆ. ನೀರು ಬಿಟ್ಟಂಥ ಸಂದರ್ಭದಲ್ಲಿ ಅರ್ಧ ಅಡಿ ಈಗಲೇ ವೇರಿಯೇಷನ್ ಇದೆ ಸರ್. ಹಾಗಾಗಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಿದೆ. ಕೇಳಿದ್ರೆ ಉಡಾಪೆ ಉತ್ತರ ಉತ್ತರ ಕೊಟ್ಬಿಟ್ಟು ಇಲ್ಲ ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳಿ ಮೂರು ತಿಂಗಳು ಆದ ನಂತರ ಗೋಣಿಚೀಲ ಕಟ್ಟೋಗಿದೆ ಸರ್.
ಗ್ರಾಮ ಪಂಚಾಯತ್ ಮೆಂಬರು ಶಿವದಳ್ಳಿ ಗ್ರಾಮಕ್ಕೆ ಈ ಟ್ಯಾಂಕನ್ನ ಕಳಪೆ ಕಾಮಗಾರಿನ ಮಾಡಿದ್ದಾರೆ ಸರ್. ಇದು ಇದು ಸರಿ ಇಲ್ಲ ಸರ್. ಡಮಸ್ ಮಾಡಿ ಬೇರೆಯಿಂದ ಇದು ಮಾಡ್ಬೇಕು ಸರ್. ಇದು ಇದು ಕಳಪೆ ಕಾಮಗಾರಿ ಮಾಡಿ ಎಲ್ಲ ಏನು ಸಿಮೆಂಟ್ ಹಾಕಿದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಸರ್. ಇದು ನೋಡಿ ಬೆಂಡಾಗಿದೆ. ಈ ನೀರು ಬಿಟ್ಟರೆ ಸರ್ ಅಕಸ್ಮಾತ್ ಎಲ್ಲ ಬಿದ್ದು ಬಿದ್ದೋದ್ರೆ ಅದು ಸುಮ್ಮನೆ ಎಷ್ಟೇ ಸುಮ್ಮನೆ ಎಷ್ಟಾಗಿ ಯಾರ ಮೇಲೆ ಬಿದ್ದು ಜನಗಳಿಗೆ ಏನಾದ್ರು ತೊಂದರೆ ಆದರೆ ಸರ್ ಕಷ್ಟ ಆಗ್ತದೆ ಸರ್. ಗುತ್ತಿಗೆದಾರ ಕೆಲವರು ಉಡಾಫಲ್ಲಿ ವರ್ತನೆ ಮಾಡ್ತಾರೆ, ಏ ಮಾಡ್ತೀವಿ ಬಿಡ್ರಿ ಅಂತಾರೆ. ಅದನ್ನೇನು ನೀಟಾಗಿ ಮಾಡೋಕ್ಕಾಗ ಸರ್? ಅದನ್ನು ಅಲ್ಲ ಬೆಂಡ್ ಮಾಡೋಕ್ಕಾಗಿತ್ತಾ? ಡಮಸ್ ಮಾಡ್ಬೇಕು, ಡಮಸ್ ಮಾಡೇ ಬೇರೆಯಿಂದ ಮಾಡ್ಬೇಕು ಸರ್ ಅದು.